Audio Jungle. Audio Jungle.
Dalapathi ಟಿವಿಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಕನೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಿರಗುಂಪಿ ಗ್ರಾಮ. ಈ ಗ್ರಾಮದ ತುಂಬಾ ಹೆಸರಿಗೆ ಮಾತ್ರ ಸಿಸಿ ರಸ್ತೆಗಳಿವೆ. ಆದರೆ ಎಲ್ಲೆಂದರಲ್ಲಿ ನೀರು ತುಂಬಿ ಕೊಳಚೆ ಪ್ರದೇಶದ ಗ್ರಾಮವಾಗಿ ಮಾರ್ಪಾಡಾಗಿದೆ. ಊರಿನ ಜನರು ಎಷ್ಟೋ ಬಾರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಅದು ಯಾಕೋ ಏನೋ ಗೊತ್ತಿಲ್ಲ, ಅಭಿವೃದ್ಧಿ ಅಧಿಕಾರಿಗಳು ಈ ಕಡೆ ಗಮನವೇ ಹರಿಸಿಲ್ಲ. ಇನ್ನೊಂದು ವಿಶೇಷ ಸುದ್ದಿ ಎಂದರೆ ಅತಿ ಹೆಚ್ಚು ಕೊಳಚೆ ಪ್ರದೇಶವಾಗಿರುವ ಮಾದಿಗರ ಕಾಲೋನಿ ಗ್ರಾಮದ ತುಂಬಾ ತುಂಬಾ ನೀರು ಹರಿದು ಹೋಗಲು ಗಟಾರ್ ಮಾಡಿರುತ್ತಾರೆ. ಆದರೆ ಹೆಸರಿಗೆ ಮಾತ್ರ ಗಟಾರ್. ಆ ಗಟಾರದ ತುಂಬಾ ಎಲ್ಲಾ ನೀರು ನಿಂತು ಹರಿದು ಮುಂದೆ ಹೋಗದೆ ಅಲ್ಲೇ ನಿಂತು ಕೊಳಕು ನೀರಾಗಿ ಅಲ್ಲಿಂದ ಉತ್ಪತ್ತಿಯಾಗುವ ಸೊಳ್ಳೆಗಳಿಂದ ಮಾರಕ ಕಾಯಿಲೆಗಳಾದ ಡೆಂಗ್ಯೂ, ಮಲೇರಿಯಾ, ಆನೆಕಾಲು ಹೀಗೆ ಮುಂತಾದ ರೋಗಗಳಿಗೆ ಕಾರಣವಾಗಿದೆ. ಗ್ರಾಮದ ಮಾದಿಗರ ಕಾಲೋನಿ ತುಂಬಾ ಅನಾರೋಗ್ಯಕ್ಕೆ ಈಡಾಗಿದ್ದಾರೆ. ಎಷ್ಟೋ ಸಾರಿ ಮಾದಿಗರ ಕಾಲೋನಿಯ ಮುಖಂಡರು, ಯುವಕರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿದರೂ ಸಹ ಇಲ್ಲಿವರೆಗೂ ಯಾವುದೇ ರೀತಿಯ ಕೆಲಸ ಆಗಿಲ್ಲ. ಗ್ರಾಮಸ್ಥರು ಹೇಳುವ ರೀತಿ ಏನೆಂದರೆ, ಅಭಿವೃದ್ಧಿ ಅಧಿಕಾರಿಗಳು ಕೇವಲ ಸರ್ಕಾರದ ಸಂಬಳಕ್ಕೆ ಮಾತ್ರ ಮೀಸಲಿದ್ದಾರೆ. ಗ್ರಾಮದ ಅಭಿವೃದ್ಧಿ ಕಡೆಗೆ ಯಾವುದೇ ರೀತಿಯ ಗಮನ ಹರಿಸಿಲ್ಲ. ಇಂತಹ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಬೇಕಾಗಿಲ್ಲ. ಕೂಡಲೇ ಇಂತಹ ಸರ್ಕಾರದ ಸಂಬಳವನ್ನು ತೆಗೆದುಕೊಂಡು ತಮ್ಮ ಮನೆಯ ಜೀವನ ನಡೆಸುತ್ತಿರುವ ಅಧಿಕಾರಿಗಳನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಲ್ಲವಾದಲ್ಲಿ ನಾವು ಮಾದಿಗರ ಕಾಲೋನಿ ಮತ್ತು ಊರಿನ ಗ್ರಾಮಸ್ಥರು ಸೇರಿ ಪಂಚಾಯಿತಿಯೇ ಎದುರಿಗೆ ಹೋರಾಟವನ್ನು ತೆಗೆದುಕೊಳ್ಳಲಾಗುವುದು ಎಂದು ಮಾದಿಗ ಮುಖಂಡರು ಮತ್ತು ಊರಿನ ಹಿರಿಯರು ದಳಪತಿ ಟಿವಿಯ ವರದಿಗಾರರಿಗೆ ತಿಳಿಸಿದ್ದಾರೆ.